ಹಿಂದೂ ರಹಸ್ಯವಾದದ ವಿಶಾಲ ವ್ಯಾಪ್ತಿಯೊಳಗೆ ಒಂದು ಆಳವಾದ ರಹಸ್ಯಮಯ ಪರಂಪರೆ ಅಸ್ತಿತ್ವದಲ್ಲಿದೆ: ಅರವತ್ನಾಲ್ಕು ಯೋಗಿನಿಯರ ಆರಾಧನೆ. ಕೆಲವೇ ಪರಂಪರೆಗಳು ಅರವತ್ನಾಲ್ಕು ಯೋಗಿನಿಯರಷ್ಟು ರಹಸ್ಯಮಯ ಮತ್ತು ಆಕರ್ಷಕವಾಗಿವೆ. ಇವರು ದಿವ್ಯ ಸ್ತ್ರೀ ಸ್ವರೂಪದ ಶಕ್ತಿಯ ಸಾರ, ಬ್ರಹ್ಮಾಂಡದಲ್ಲಿ ಜೀವಶಕ್ತಿ ತುಂಬುವ ಚಲನೆಯುಳ್ಳ ಶಕ್ತಿ. ಈ ಶಕ್ತಿಶಾಲಿ ಸ್ತ್ರೀ ಶಕ್ತಿಗಳನ್ನು ಸಾಮಾನ್ಯವಾಗಿ ದೇವಿ ಶಕ್ತಿಗಳ ರೂಪಗಳಾಗಲಿ ಅಥವಾ ಅರ್ಧದೈವಿಕ ಪ್ರಾಣಿಗಳಾಗಲಿ ಎಂದು ವರ್ಣಿಸಲಾಗುತ್ತದೆ. ಇವು ತಾಂತ್ರಿಕ ಪರಂಪರೆಯಲ್ಲಿ ಕೇಂದ್ರ ಸ್ಥಾನವನ್ನು ಹೊಂದಿವೆ. ಆದರೆ ಅವರ ಸಂಬಂಧ ಇನ್ನೂ ಆಳವಾಗಿದೆ. ಭಗವಾನ್ ಶಿವನೊಂದಿಗೆ ಅವರು ಶಾಶ್ವತ ಸನ್ಯಾಸಿ, ಸಂಹಾರಕ ಮತ್ತು ಚೇತನೆಯ ಪರಮ ಮೂಲ. ಯೋಗಿನಿಯರು ಮತ್ತು ಶಿವರು ಸೇರಿ ಬ್ರಹ್ಮಾಂಡದ ಸಮತೋಲನದ ಸಂಕೇತವಾಗುತ್ತಾರೆ. ಶಿವರು ಸ್ಥಿರ ಚೇತನೆಯನ್ನು ಪ್ರತಿನಿಧಿಸುತ್ತಾರೆ. ಯೋಗಿನಿಯರು ಸೃಷ್ಟಿ, ಸಂರಕ್ಷಣೆ ಮತ್ತು ಪರಿವರ್ತನೆಯ ಚಲನೆಯುಳ್ಳ ಶಕ್ತಿಗಳಾಗಿದ್ದಾರೆ. ಅವರನ್ನು ಇನ್ನೂ ಹೆಚ್ಚು ಆಸಕ್ತಿದಾಯಕವಾಗಿಸುವುದು ಶಿವನೊಂದಿಗೆ ಅವರ ಆಳವಾದ ಆಂತರಿಕ ಸಂಬಂಧವೇ. ಶಿವನು ಚೇತನೆಯ ಮತ್ತು ಸೃಷ್ಟಿಯ ಸ್ಥಿರತತ್ವದ ಪರಮ ಪ್ರತೀಕ. ಇಬ್ಬರೂ ಸೇರಿ ಸ್ಥಿರತೆ ಮತ್ತು ಚಲನೆ, ಬ್ರಹ್ಮಾಂಡದ ನೃತ್ಯದ ಅನಂತ ಪ್ರತಿರೂಪವಾಗುತ್ತಾರೆ. ಇಂದು ನಮ್ಮ ಪ್ರಯಾಣ ಈ ಗೂಢ ಪರಂಪರೆಯ ಪದರಗಳನ್ನು ತೆರೆಯುವುದಾಗಿದೆ. ಯೋಗಿನಿಯರು ಯಾರು, ತಂತ್ರದಲ್ಲಿ ಅವರ ಪಾತ್ರವೇನು, ಅವರು ಶಿವನೊಂದಿಗೆ ಏಕೆ ಸಂಬಂಧಿತರಾಗಿದ್ದಾರೆ? ಈ ಹುಡುಕಾಟದ ಅಂತ್ಯದ ವೇಳೆಗೆ ನಿಮಗೆ ಅರವತ್ನಾಲ್ಕು ಯೋಗಿನಿಯರ, ಅವರ ಬ್ರಹ್ಮಾಂಡೀಯ ಉದ್ದೇಶದ ಮತ್ತು ಅವರ ಶಾಶ್ವತ ಮಹತ್ವದ ಸಂಪೂರ್ಣ ಅರಿವು ಲಭಿಸುತ್ತದೆ. ಯೋಗಿನಿಯರು ಕೇವಲ ದೇವತೆಗಳಲ್ಲ, ಗ್ರಂಥಗಳಲ್ಲಿ ಅಥವಾ ದೇವಾಲಯಗಳಲ್ಲಿ ಸೀಮಿತವಾಗಿರುವವರಲ್ಲ. ಅವರು ಪ್ರಕೃತಿಯ ಶಕ್ತಿಗಳು, ಶಕ್ತಿ, ಜ್ಞಾನ ಮತ್ತು ಆತ್ಮೋತ್ಥಾನದ ಸಂಕೇತಗಳು. ಅವರು ಭೌತಿಕ ಮತ್ತು ಆಧ್ಯಾತ್ಮಿಕ ಲೋಕಗಳ ಮಧ್ಯ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಾರೆ, ಸಾಧಕರನ್ನು ಮೋಕ್ಷದತ್ತ ದಾರಿ ತೋರಿಸುತ್ತಾರೆ. ಮುಂದಿನ ಕೆಲ ಕ್ಷಣಗಳಲ್ಲಿ ಬನ್ನಿ, ಅರವತ್ನಾಲ್ಕು ಯೋಗಿನಿಯರ ರಹಸ್ಯಮಯ ಲೋಕಕ್ಕೆ ಪ್ರವೇಶಿಸೋಣ. ನಾವು ತಿಳಿದುಕೊಳ್ಳುವೆವು ಅವರು ಯಾರು, ಅವರ ಉದ್ಭವ ಹೇಗೆ ಆಯಿತು, ಶಿವನೊಂದಿಗೆ ಅವರ ಪವಿತ್ರ ಸಂಬಂಧವೇನು ಮತ್ತು ಅವರ ಆರಾಧನೆಗೆ ಬಳಸುವ ವಿಧಿಗಳು ಯಾವುವು. ಅರವತ್ನಾಲ್ಕು ಯೋಗಿನಿಯರು ಯಾರು? ಅರವತ್ನಾಲ್ಕು ಯೋಗಿನಿಯರು ಶಕ್ತಿಶಾಲಿ ದಿವ್ಯ ಸ್ತ್ರೀ ಶಕ್ತಿಗಳ ಪ್ರತೀಕಗಳು. ಅವರನ್ನು ಶಕ್ತಿಯ ಆವಿರ್ಭಾವಗಳೆಂದು ವರ್ಣಿಸಲಾಗಿದೆ. ಅದು ಬ್ರಹ್ಮಾಂಡವನ್ನು ಚಲಾಯಿಸುವ ಶಕ್ತಿ. ತಾಂತ್ರಿಕ ಪರಂಪರೆಯಲ್ಲಿ ಇವರನ್ನು ಸಾಧಕರನ್ನು ಆತ್ಮಜ್ಞಾನದ ಸಂಕೀರ್ಣ ಮಾರ್ಗಗಳಲ್ಲಿ ಮಾರ್ಗದರ್ಶನ ಮಾಡಿ ರಕ್ಷಿಸುವ ಶಕ್ತಿಗಳೆಂದು ಕಾಣಲಾಗುತ್ತದೆ. ಈ ಯೋಗಿನಿಯರು ಕೇವಲ ಆರಾಧನೆಗೆ ಪಾತ್ರರಾದ ದೇವತೆಗಳಲ್ಲ, ಅವರು ಶಕ್ತಿ, ಜ್ಞಾನ ಮತ್ತು ವಿಮೋಚನೆಯ ಆದರ್ಶ ರೂಪಗಳಾಗಿದ್ದಾರೆ. ಪ್ರತಿಯೊಂದು ಯೋಗಿನಿಗೂ ತನ್ನದೇ ಆದ ವಿಶಿಷ್ಟ ಗುಣವಿದೆ. ಕೆಲವರು ಉಗ್ರ ಯೋಧಿನಿಯರು, ಕೆಲವರು ಕರುಣಾಮಯ ವೈದ್ಯರು, ಇನ್ನು ಕೆಲವರು ಗುಪ್ತಜ್ಞಾನದ ರಹಸ್ಯ ರಕ್ಷಕರು.
ಸಂಖ್ಯೆ ಅರವತ್ನಾಲ್ಕರ ವಿಶೇಷ ಮಹತ್ವ. ಹಿಂದೂ ಮತ್ತು ತಾಂತ್ರಿಕ ಪರಂಪರೆಯಲ್ಲಿ ಅದು ಪೂರ್ಣತೆಯ ಸಂಕೇತವಾಗಿದೆ. ಇದು ಬ್ರಹ್ಮಾಂಡವನ್ನು ಉಳಿಸಲು ಅಗತ್ಯವಾದ ಸಮಗ್ರ ಶಕ್ತಿಗಳನ್ನು ಪ್ರತಿನಿಧಿಸುತ್ತದೆ. ಪ್ರತಿಯೊಂದು ಯೋಗಿನಿಯು ಯಾವುದೋ ಒಂದು ನಿರ್ದಿಷ್ಟ ಶಕ್ತಿ, ಬ್ರಹ್ಮಾಂಡದ ಒಂದು ಅಂಶ ಅಥವಾ ಸೃಷ್ಟಿಯ ಒಂದು ತತ್ವದೊಂದಿಗೆ ಸಂಬಂಧ ಹೊಂದಿರುತ್ತದೆ. ದಾರ್ಶನಿಕ ಆಧಾರ. ಯೋಗಿನಿಯರು ತಾಂತ್ರಿಕ ದರ್ಶನದಲ್ಲಿ ನಿಂತಿದ್ದಾರೆ. ಅದು ಶಿವ ಮತ್ತು ಶಕ್ತಿಯ ಪರಸ್ಪರ ಕ್ರಿಯೆಗೆ ಒತ್ತು ನೀಡುತ್ತದೆ. ಈ ದೃಷ್ಟಿಕೋನದಲ್ಲಿ ಶಿವನು ಶುದ್ಧ ಚೇತನೆಯನ್ನು ಪ್ರತಿನಿಧಿಸುತ್ತಾನೆ, ಆದರೆ ಶಕ್ತಿಯೆಂದರೆ ಅದು ಭೌತಿಕ ಲೋಕವನ್ನು ವ್ಯಕ್ತಗೊಳಿಸುವ ಚಲನೆಯುಳ್ಳ ಶಕ್ತಿ. ಯೋಗಿನಿಯರು ಶಕ್ತಿಯ ರೂಪಗಳಾಗಿ ಈ ಶಕ್ತಿಯ ಅತ್ಯಂತ ಬಲಿಷ್ಠ ಮತ್ತು ವೈವಿಧ್ಯಮಯ ಸ್ವರೂಪಗಳ ಪ್ರತೀಕರಾಗಿದ್ದಾರೆ. ಶಿವ ಮತ್ತು ಯೋಗಿನಿಯರ ನಡುವಿನ ಸಂಬಂಧವು ಸೃಷ್ಟಿ ಮತ್ತು ಸಂಹಾರದ ಬ್ರಹ್ಮಾಂಡೀಯ ನೃತ್ಯವನ್ನು ಪ್ರತಿಬಿಂಬಿಸುತ್ತದೆ. ಶಿವನು ಪ್ರೇಕ್ಷಕನಾದರೆ ಯೋಗಿನಿಯರು ಕ್ರಿಯಾಶೀಲರು. ಅವರು ನಿರಂತರ ಅಸ್ತಿತ್ವದ ಜಾಲವನ್ನು ನೇಯ್ದು ಹೋಗುತ್ತಾರೆ. ಈ ದ್ವಂದ್ವವು ಎಲ್ಲಾ ಅಸ್ತಿತ್ವಗಳ ಏಕತೆಯನ್ನು ಸೂಚಿಸುತ್ತದೆ. ಶಿವನಿಲ್ಲದೆ ಯೋಗಿನಿಯರಿಗೆ ಉದ್ದೇಶವಿಲ್ಲ. ಯೋಗಿನಿಯರಿಲ್ಲದೆ ಶಿವನ ಶಕ್ತಿ ನಿಷ್ಕ್ರಿಯವಾಗಿರುತ್ತದೆ. ಭಗವಾನ್ ಶಿವನೊಂದಿಗೆ ಸಂಬಂಧ. ಯೋಗಿನಿಯರು ಭಗವಾನ್ ಶಿವನೊಂದಿಗೆ, ವಿಶೇಷವಾಗಿ ಅವರ ಭೈರವ ಸ್ವರೂಪದೊಂದಿಗೆ ಆಳವಾಗಿ ಸಂಬಂಧಪಟ್ಟಿದ್ದಾರೆ. ಭೈರವನು ಶಿವನ ಭಯಾನಕ ಸ್ವರೂಪ, ತಂತ್ರದ ಅಧಿಪತಿ, ಬ್ರಹ್ಮಾಂಡದ ನೃತ್ಯಗಾರ ಮತ್ತು ಕಾಲಮರಣಗಳ ಸ್ವಾಮಿ. ಯೋಗಿನಿಯರು ಅವರ ಸಂಗಾತಿಯರು, ಪರಿಚಾರಿಕೆಯರು, ಅವರ ಶಕ್ತಿಯ ಆವಿರ್ಭಾವಗಳೂ ಆಗಿದ್ದಾರೆ. ಪುರಾತನ ಕಥೆ. ಒಂದು ಪ್ರಾಚೀನ ಕಥೆಯ ಪ್ರಕಾರ ಯೋಗಿನಿಯರು ಮಹಾದೇವಿ ದುರ್ಗೆಯ ಶಕ್ತಿಯಿಂದ ಉದ್ಭವಿಸಿದರು. ಅವಳು ರಕ್ತಬೀಜ ಎಂಬ ದೈತ್ಯನೊಂದಿಗೆ ಯುದ್ಧ ಮಾಡುತ್ತಿದ್ದಾಗ ದೈತ್ಯನ ದೇಹದಿಂದ ಬಿದ್ದ ಪ್ರತಿಯೊಂದು ರಕ್ತಬಿಂದು ಹೊಸ ಶತ್ರುಗಳನ್ನು ಹುಟ್ಟುಹಾಕಿಸುತ್ತಿತ್ತು. ಯೋಗಿನಿಯರು ಆ ರಕ್ತವನ್ನು ಭೂಮಿಗೆ ಬೀಳುವ ಮುನ್ನವೇ ಗ್ರಹಿಸಲು ಜನಿಸಿದರು. ಶಿವನು ಭೈರವ ರೂಪದಲ್ಲಿ ಅವರ ಶಕ್ತಿಯ ಪರಮ ಮೂಲವಾಗಿ ಈ ದಿವ್ಯ ಕಾರ್ಯದಲ್ಲಿ ಅವರಿಗೆ ಮಾರ್ಗದರ್ಶನ ನೀಡಿದರು. ಅರವತ್ನಾಲ್ಕು ಯೋಗಿನಿಯರಿಗೆ ಸಮರ್ಪಿತ ವಿಧಿಗಳು. ಈ ಯೋಗಿನಿಯರಿಗೆ ಸಮರ್ಪಿತ ಅನೇಕ ವಿಧಿಗಳಲ್ಲಿ ಶಿವನನ್ನು ಭೈರವ ರೂಪದಲ್ಲಿ ಆಹ್ವಾನಿಸಲಾಗುತ್ತದೆ. ಇದು ಅವರ ಪರಸ್ಪರ ಸಂಬಂಧವನ್ನು ತೋರಿಸುತ್ತದೆ. ಯೋಗಿನಿಯರು ಶಿವನ ಚೇತನ ಶಕ್ತಿಯ ಪ್ರತೀಕ ಮತ್ತು ಶಿವನು ಅವರಿಗೆ ಆಧ್ಯಾತ್ಮಿಕ ಆಧಾರವನ್ನು ನೀಡುವ ತತ್ವ. ಶಿವನೊಂದಿಗೆ ಏಕತೆ. ಶಿವಶಕ್ತಿಮಯ ಸರ್ವ ಯೋಗಿನಿ ಭೈರವಪ್ರಿಯ ಅನಂತ ಶಕ್ತಿ ರೂಪಿಣಿ ನಮಸ್ತೆ ಜಗದಂಬಿಕೆ. ಅರ್ಥ: ಜಗಜ್ಜನನಿಗೆ ನಮಸ್ಕಾರ. ನೀವು ಶಿವಶಕ್ತಿ ಸ್ವರೂಪ, ಭೈರವನ ಪ್ರಿಯೆ, ನೀವು ಅನಂತ ಶಕ್ತಿಯ ರೂಪ.
ಈ ಶ್ಲೋಕವು ಯೋಗಿನಿಯರನ್ನು ಶಿವ, ಚೇತನ ಮತ್ತು ಶಕ್ತಿ, ಶಕ್ತಿಯುಳ್ಳ ಶಕ್ತಿ ಎರಡರ ಆವಿರ್ಭಾವವೆಂದು ವಿವರಿಸುತ್ತದೆ. ಭೈರವ ಶಿವನ ರೂಪ, ಅವರೊಂದಿಗೆ ಅವರ ಸಂಬಂಧವು ಅವರ ಪರಸ್ಪರ ಬ್ರಹ್ಮಾಂಡೀಯ ಪಾತ್ರವನ್ನು ತೋರಿಸುತ್ತದೆ. ಉತ್ಪತ್ತಿ ಮತ್ತು ವಿಕಾಸ. ಯೋಗಿನಿಯರ ಉಲ್ಲೇಖ ಅನೇಕ ಪ್ರಾಚೀನ ಗ್ರಂಥಗಳಲ್ಲಿ, ಆಗಮ, ತಂತ್ರ ಮತ್ತು ಪುರಾಣಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಶಾಸ್ತ್ರಗಳಲ್ಲಿ ಅವರನ್ನು ದಿವ್ಯ ಜ್ಞಾನದ ರಕ್ಷಕರು ಮತ್ತು ಮೋಕ್ಷವನ್ನು ಹುಡುಕುತ್ತಿರುವ ಮಾನವರ ಮಾರ್ಗದರ್ಶಕರು ಎಂದು ವರ್ಣಿಸಲಾಗಿದೆ. ಕಾಲಕ್ರಮೇಣ ಅರವತ್ನಾಲ್ಕು ಯೋಗಿನಿಯರ ಆರಾಧನೆ ವಿಶೇಷವಾಗಿ ಮಧ್ಯಯುಗದ ಭಾರತದಲ್ಲಿ ತಾಂತ್ರಿಕ ಪುನರುಜ್ಜೀವನದ ಸಮಯದಲ್ಲಿ ವಿಕಸಿತವಾಯಿತು. ಹಿರಾಪುರ, ಒಡಿಶಾ, ರಾಣಿಪುರ-ಝರಿಯಾಲ, ಒಡಿಶಾ ಮತ್ತು ಖಜುರಾಹೋ, ಮಧ್ಯಪ್ರದೇಶದ ಸ್ಥಳಗಳ ಪುರಾತತ್ವ ಸ್ಮಾರಕಗಳು ಈ ಯೋಗಿನಿಯರ ಆರಾಧನೆಗೆ ತೀವ್ರ ಭಕ್ತಿಯನ್ನು ತೋರಿಸುತ್ತವೆ. ಈ ದೇವಸ್ಥಾನಗಳು ವೃತ್ತಾಕಾರ ವಿನ್ಯಾಸಕ್ಕಾಗಿ ಪ್ರಸಿದ್ಧ. ಅದು ಜೀವಚಕ್ರ ಮತ್ತು ಎಲ್ಲಾ ಸೃಷ್ಟಿಯ ಪರಸ್ಪರ ಸಂಬಂಧಗಳ ಸಂಕೇತ. ಪ್ರತಿಯೊಂದು ಯೋಗಿನಿಯು ವಿಶಿಷ್ಟ ಚಿಹ್ನೆಗಳಿಂದ ಅಲಂಕರಿಸಲ್ಪಟ್ಟಿದ್ದು, ಅವಳಿಗೆ ಸ್ವಂತವಾದ ವಾಹನ ಅಥವಾ ಆಯುಧವಿರುತ್ತದೆ.
ಅರವತ್ನಾಲ್ಕು ಯೋಗಿನಿಯರು ಹೆಸರು ಮತ್ತು ಅರ್ಥಗಳು. ಇಲ್ಲಿ ಕೆಲವು ಯೋಗಿನಿಯರ ಹೆಸರುಗಳು ಮತ್ತು ಅವುಗಳ ಅರ್ಥಗಳ ಒಂದು ನೋಟ. ವಿಚಿತ್ರ, ಅದ್ಭುತ ಮತ್ತು ಚಮತ್ಕಾರಮಯಳು. ಭೈರವಿ, ಉಗ್ರ ಮತ್ತು ಭಯಾನಕಳು. ಮಹೇಶ್ವರಿ, ಮಹಾದೇವಿ. ಕಪಾಲಿನಿ, ಕಪಾಲ, ತಲೆಬುರುಡೆ, ಧಾರಿಣಿ. ಚಂಡಿಕಾ, ಉಗ್ರ ರಕ್ಷಕಿ. ತ್ರಿಪುರ, ಮೂರು ನಗರಗಳ ದೇವಿ. ಗಮನಿಸಿ, ಎಲ್ಲ ಅರವತ್ನಾಲ್ಕು ಯೋಗಿನಿಯರ ಸಂಪೂರ್ಣ ಹೆಸರುಗಳು ಮತ್ತು ವಿವರಣೆಗಳು ಪ್ರತ್ಯೇಕ ವಿಭಾಗದಲ್ಲಿ ವಿವರಿಸಬಹುದಾಗಿವೆ. ಓಂ ಭೈರವ್ಯೈ ನಮಃ, ಓಂ ಚಂಡಿಕಾಯೈ ನಮಃ, ಓಂ ಕಪಾಲಿನ್ಯೈ ನಮಃ. ಅರ್ಥ: ಭೈರವಿ, ಉಗ್ರ ಸ್ವರೂಪಿಣಿಗೆ ನಮಸ್ಕಾರ. ಚಂಡಿಕಾ, ರಕ್ಷಕಿಗೆ ನಮಸ್ಕಾರ. ಕಪಾಲಿನಿ, ಕಪಾಲಧಾರಿಣಿಗೆ ನಮಸ್ಕಾರ. ಪ್ರತಿಯೊಂದು ಯೋಗಿನಿಯನ್ನು ಅವಳ ವಿಶಿಷ್ಟ ಮಂತ್ರಗಳ ಮೂಲಕ ಪೂಜಿಸಲಾಗುತ್ತದೆ. ಈ ಶ್ಲೋಕವು ಯೋಗಿನಿಯರು ಪ್ರತಿನಿಧಿಸುವ ವಿಭಿನ್ನ ಗುಣಗಳು ಮತ್ತು ಸ್ವರೂಪಗಳ ಒಂದು ನೋಟ ನೀಡುತ್ತದೆ, ಉಗ್ರತೆಯಿಂದ ರಕ್ಷಣೆಯವರೆಗೆ ಮತ್ತು ಆಧ್ಯಾತ್ಮಿಕತೆವರೆಗೆ.
ಯೋಗಿನಿಯರ ಆಹ್ವಾನ. ಓಂ ಯೋಗಿನ್ಯೈ ವಿದ್ಮಹೇ ಮಹೇಶ್ವರ್ಯೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಅರ್ಥ: ನಾವು ಯೋಗಿನಿಯ ಧ್ಯಾನ ಮಾಡುತ್ತೇವೆ, ಅವರು ಬ್ರಹ್ಮಾಂಡೀಯ ಶಕ್ತಿಯ ಪ್ರತೀಕಳು. ನಾವು ಮಹೇಶ್ವರಿಯ ಚಿಂತನೆ ಮಾಡುತ್ತೇವೆ, ದೇವಿ ನಮಗೆ ಪ್ರೇರಣೆ ಮತ್ತು ಮಾರ್ಗದರ್ಶನ ನೀಡಲಿ. ಈ ಮಂತ್ರವನ್ನು ಯೋಗಿನಿಯರ ಆಹ್ವಾನಕ್ಕಾಗಿ ಸಾಮಾನ್ಯವಾಗಿ ಉಪಯೋಗಿಸಲಾಗುತ್ತದೆ. ಇದು ಆಧ್ಯಾತ್ಮಿಕ ಜಾಗೃತಿಯ ಮಾರ್ಗದರ್ಶಕಿಯಾಗಿ ಮತ್ತು ಶಕ್ತಿಯ ಪರಮ ಸ್ತ್ರೀ ತತ್ವದೊಂದಿಗೆ ಅವರ ಸಂಬಂಧವನ್ನು ಸೂಚಿಸುತ್ತದೆ. ಆನುಷ್ಠಾನಿಕ ಪೂಜೆ.
ಅರವತ್ನಾಲ್ಕು ಯೋಗಿನಿಯರ ಆರಾಧನೆ ಒಂದು ಅತ್ಯಂತ ಗೂಢವಾದ ಪ್ರಕ್ರಿಯೆ. ಇದನ್ನು ಸಾಮಾನ್ಯವಾಗಿ ಏಕಾಂತ ಸ್ಥಳಗಳಲ್ಲಿ ಅಥವಾ ವಿಶೇಷ ಯೋಗಿನಿ ದೇವಾಲಯಗಳಲ್ಲಿ ನಡೆಸಲಾಗುತ್ತದೆ. ಈ ಅನುಷ್ಠಾನಗಳಲ್ಲಿ ಮಂತ್ರ, ಯಂತ್ರ ಮತ್ತು ಅರ್ಪಣೆಗಳ ಮೂಲಕ ಯೋಗಿನಿಯರನ್ನು ಆಹ್ವಾನಿಸಲಾಗುತ್ತದೆ. ಭಕ್ತರು ಅವರ ಆಶೀರ್ವಾದವನ್ನು ಕೋರುತ್ತಾರೆ, ರಕ್ಷಣೆಗೆ, ಆಧ್ಯಾತ್ಮಿಕ ಶಕ್ತಿಗೆ ಮತ್ತು ಮೋಕ್ಷಕ್ಕಾಗಿ. ಯೋಗಿನಿ ನಾಮಾವಳಿ ಸ್ತೋತ್ರ ಮುಂತಾದ ಮಂತ್ರಗಳಲ್ಲಿ ಎಲ್ಲ ಅರವತ್ನಾಲ್ಕು ಯೋಗಿನಿಯರ ಹೆಸರುಗಳು ಉಲ್ಲೇಖವಾಗುತ್ತವೆ, ಅವರ ದಿವ್ಯಗುಣಗಳ ಸ್ತುತಿ ಸಹಿತವಾಗಿ. ಉದಾಹರಣೆ: ಓಂ ಭೈರವ್ಯೈ ನಮಃ, ಓಂ ಕಪಾಲಿನ್ಯೈ ನಮಃ. ಅರ್ಥ: ಭೈರವಿ ಉಗ್ರ ಸ್ವರೂಪಿಣಿಗೆ ನಮಸ್ಕಾರ, ಕಪಾಲಿನಿ ಕಪಾಲಧಾರಿಣಿಯಗೆ ನಮಸ್ಕಾರ. ಅರವತ್ನಾಲ್ಕು ಯೋಗಿನಿ ದೇವಸ್ಥಾನಗಳು. ವೃತ್ತಾಕಾರ, ಗೋಲಾಕಾರ ಯೋಗಿನಿ ದೇವಸ್ಥಾನಗಳು ತಾಂತ್ರಿಕ ವಾಸ್ತುಶಿಲ್ಪದ ಅದ್ಭುತ ಉದಾಹರಣೆಗಳು. ಈ ದೇವಸ್ಥಾನಗಳಿಗೆ ಮೇಲ್ಚಾವಣಿ ಇರುವುದಿಲ್ಲ, ಅದು ಆಕಾಶ ಮತ್ತು ಬ್ರಹ್ಮಾಂಡದತ್ತ ಮುಕ್ತತೆಯನ್ನು ಸೂಚಿಸುತ್ತದೆ. ಹಿರಾಪುರ ದೇವಸ್ಥಾನ, ಒಡಿಶಾ, ಅರವತ್ನಾಲ್ಕು ಯೋಗಿನಿಯರ ಉಗ್ರ ರೂಪಗಳ ವಾಸಸ್ಥಳ. ರಾಣಿಪುರ-ಝರಿಯಾಲ್ ಪವಿತ್ರ ಜ್ಯಾಮಿತಿಯ ವಿನ್ಯಾಸಕ್ಕಾಗಿ ಪ್ರಸಿದ್ಧ. ಖಜುರಾಹೋ ದೇವಸ್ಥಾನ, ಮಧ್ಯಪ್ರದೇಶ, ಯೋಗಿನಿ ಆರಾಧನೆಯನ್ನು ಕಲಾತ್ಮಕ ಶ್ರೇಷ್ಠತೆಯೊಂದಿಗೆ ಸಂಯೋಜಿಸುತ್ತದೆ. ಪ್ರತಿ ದೇವಸ್ಥಾನವೂ ಪ್ರಾಚೀನ ಭಾರತದ ಆಧ್ಯಾತ್ಮಿಕ ಮತ್ತು ಶಿಲ್ಪ ಕೌಶಲ್ಯದ ಸಾಕ್ಷಿಯಾಗಿದೆ. ಯೋಗಿನಿ ಮತ್ತು ಸ್ತ್ರೀ ಶಕ್ತಿ. ಯೋಗಿನಿಯರು ಸ್ತ್ರೀ ಶಕ್ತಿಯ ಜೀವಂತ ಪ್ರತಿರೂಪಗಳು, ಶಕ್ತಿ, ಜ್ಞಾನ ಮತ್ತು ಆತ್ಮೋನ್ನತಿಯ ಸಂಕೇತಗಳು. ಅವರು ಪರಂಪರೆಯ ದೇವತ್ವದ ಕಲ್ಪನೆಗಳನ್ನು ಪ್ರಶ್ನಿಸುತ್ತಾರೆ, ಉಗ್ರ ರಕ್ಷಕಿಯರಾಗಿ ಮತ್ತು ಸ್ವತಂತ್ರ ಅಸ್ತಿತ್ವಗಳಾಗಿ ನಿಲ್ಲುತ್ತಾರೆ. ತಂತ್ರದಲ್ಲಿ ಅವರು ಪ್ರತಿಯೊಬ್ಬ ಮಾನವನೊಳಗಿರುವ ಅಸೀಮ ಸಾಮರ್ಥ್ಯದ ಪ್ರತೀಕ, ಅದು ಸೀಮೆಗಳನ್ನು ದಾಟಿ ಆಧ್ಯಾತ್ಮಿಕ ಮುಕ್ತಿಯನ್ನು ಪಡೆಯುವ ಶಕ್ತಿ. ಅರವತ್ನಾಲ್ಕು ಯೋಗಿನಿಯರು ಕೇವಲ ದೇವತೆಗಳಲ್ಲ ಅಥವಾ ಪೌರಾಣಿಕ ಪಾತ್ರಗಳಲ್ಲ. ಅವರು ಬ್ರಹ್ಮಾಂಡೀಯ ಶಕ್ತಿಗಳು, ಪ್ರಕೃತಿಯ ಚಲನೆಯುಳ್ಳ ಶಕ್ತಿಗಳು ಮತ್ತು ಆತ್ಮಜ್ಞಾನದ ಮಾರ್ಗಗಳು. ಶಿವನೊಂದಿಗೆ ಅವರ ಸಂಬಂಧವು ಚೇತನ ಮತ್ತು ಶಕ್ತಿ, ಪುರುಷ ಮತ್ತು ಸ್ತ್ರೀ, ಸ್ಥಿರತೆ ಮತ್ತು ಚಲನೆಯ ಶಾಶ್ವತ ಬಾಂಧವ್ಯವನ್ನು ತೋರಿಸುತ್ತದೆ. ಅವರ ಆರಾಧನೆಯ ಮೂಲಕ ಭಕ್ತರು ಶಕ್ತಿಯ ಅಸೀಮ ಚೈತನ್ಯ ಮತ್ತು ಶಿವನ ಅಚಲ ಬುದ್ಧಿಯ ಅನುಭವ ಪಡೆಯುತ್ತಾರೆ. ಅವರ ಪರಂಪರೆ ಇಂದಿಗೂ ಜೀವಂತವಾಗಿದ್ದು, ಸಾಧಕರಿಗೆ ಅಸ್ತಿತ್ವದ ರಹಸ್ಯಗಳನ್ನು ಅರಿಯಲು ಮತ್ತು ಭೌತಿಕ ಮಿತಿಗಳನ್ನು ಮೀರಿ ಹೋಗಲು ಪ್ರೇರಣೆ ನೀಡುತ್ತದೆ.
ಯೋಗಿನಿಯರು ಒಂದು ಆಹ್ವಾನ, ಅಜ್ಞಾತದೊಳಗೆ ಆಳವಾಗಿ ಪ್ರವೇಶಿಸಲು, ದಿವ್ಯ ಸ್ತ್ರೀಶಕ್ತಿಯನ್ನು ಅಪ್ಪಿಕೊಳ್ಳಲು ಮತ್ತು ನಮ್ಮೊಳಗಿನ ಶಿವಶಕ್ತಿಯ ಅನಂತ ನೃತ್ಯವನ್ನು ಕಂಡುಹಿಡಿಯಲು. ಗ್ರಂಥೋಕ್ತ ಸ್ತುತಿಗಳು. ಅರವತ್ನಾಲ್ಕು ಯೋಗಿನಿಯರ ವಿವರಣೆ ಮತ್ತು ಸ್ತುತಿ ಯೋಗಿನಿ ತಂತ್ರ ಹಾಗೂ ಕೆಲವು ಆಗಮಗಳಲ್ಲಿ ಉಲ್ಲೇಖಿತವಾಗಿದೆ. ಈ ಶ್ಲೋಕಗಳು ಅವರ ದಿವ್ಯ ಗುಣಗಳು ಮತ್ತು ಬ್ರಹ್ಮಾಂಡೀಯ ತತ್ವಗಳೊಂದಿಗೆ ಅವರ ಸಂಬಂಧವನ್ನು ಸಂಕ್ಷಿಪ್ತವಾಗಿ ಬಿಂಬಿಸುತ್ತವೆ. ಶಕ್ತಿ ವಿವರಣೆ. ಚತುರ್ವರ್ಗ ಫಲಪ್ರದ ಯೋಗಿನ್ಯಃ ಸರ್ವಮಂಗಲ ಸರ್ವಸಿದ್ಧಿಪ್ರದಾ ದೇವಿ ನಮಸ್ತೆ ಚತುರ್ನನ. ಅರ್ಥ, ಯೋಗಿನಿಯರು ಜೀವನದ ನಾಲ್ಕು ಗುರಿಗಳನ್ನು ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ನೀಡುವ ಶಕ್ತಿಗಳು. ಅವರು ಮಂಗಳಮಯಿಯರು ಮತ್ತು ಎಲ್ಲ ಆಧ್ಯಾತ್ಮಿಕ ಸಾಧನೆಗಳ ಧಾತ್ರಿಯರು. ಸರ್ವವ್ಯಾಪಿ ದೇವಿಗೆ ನಮಸ್ಕಾರ. ಈ ಶ್ಲೋಕವು ಯೋಗಿನಿಯರನ್ನು ಭೌತಿಕ ಮತ್ತು ಆಧ್ಯಾತ್ಮಿಕ ಫಲಗಳ ಧಾತ್ರಿಯರಾಗಿ ಚಿತ್ರಿಸುತ್ತದೆ. ಮಾನವ ಜೀವನದ ಸಂಪೂರ್ಣತೆಯಲ್ಲಿ ಅವರ ಪಾತ್ರವನ್ನು ಗುರುತಿಸುತ್ತದೆ. ಯೋಗಿನಿಯರ ಚಕ್ರ. ವೃತ್ತಬಂಧನ ಯೋಗಿನ್ಯಶ್ಚ ಚಕ್ರಮಧ್ಯ ಸ್ಥಿತಂ ಶಿವಂ ತತ್ರ ನಿತ್ಯ ಸ್ಥಿತಾದೇವಿ ಯೋಗಿನ್ಯಃ ಸರ್ವಸುಂದರ. ಅರ್ಥ, ಯೋಗಿನಿಯರು ಒಂದು ಪವಿತ್ರ ವೃತ್ತ ರೂಪಿಸುತ್ತಾರೆ. ಅದರ ಮಧ್ಯದಲ್ಲಿ ಶಿವನು ಸ್ಥಿತನಾಗಿರುವನು. ಅಲ್ಲಿ ನಿತ್ಯದೇವಿ ನಿಂತಿದ್ದು ಅವಳ ಸುತ್ತ ಸುಂದರ ಯೋಗಿನಿಯರು ವಲಯವಂತೆ ಇದ್ದಾರೆ. ಈ ಶ್ಲೋಕವು ಯೋಗಿನಿ ದೇವಸ್ಥಾನಗಳ ವೃತ್ತಾಕಾರ ವಿನ್ಯಾಸದ ಮತ್ತು ಅದರ ತಾತ್ವಿಕ ಮಹತ್ವದ ಕಾವ್ಯಾತ್ಮಕ ನಿರೂಪಣೆ. ಶಿವ ಸ್ಥಿರತೆ ಮತ್ತು ಯೋಗಿನಿಯರು ಚಲನೆ ಅವರ ಬ್ರಹ್ಮಾಂಡೀಯ ಸಮನ್ವಯವನ್ನು ಈ ರೂಪ ಸೂಚಿಸುತ್ತದೆ.
ತಂತ್ರದಲ್ಲಿನ ಪಾತ್ರ. ಮಂತ್ರಮಯ ಯೋಗಿನ್ಯಃ ಶಕ್ತಿರೂಪ ವಿಭೂತಯಃ ಭೈರವ ಸನ್ನಿಧೌ ನಿತ್ಯ ನಮಸ್ತೆ ಮಹೇಶ್ವರಿ. ಅರ್ಥ, ಯೋಗಿನಿಯರು ಪವಿತ್ರ ಮಂತ್ರಗಳಿಂದ ನಿರ್ಮಿತರು, ದಿವ್ಯಶಕ್ತಿ ಮತ್ತು ಪ್ರಭಾವಗಳ ಅವತಾರರೂ ಆಗಿದ್ದಾರೆ. ಅವರು ಭೈರವನ ಸಮೀಪ ಸದಾ ವಾಸಿಸುತ್ತಾರೆ. ಮಹೇಶ್ವರಿಗೆ ನಮಸ್ಕಾರ. ಈ ಶ್ಲೋಕವು ಯೋಗಿನಿಯರನ್ನು ಮಂತ್ರ ಮತ್ತು ತಾಂತ್ರಿಕ ಶಕ್ತಿಯ ಜೀವಂತ ರೂಪಗಳೆಂದು ತೋರಿಸುತ್ತದೆ. ಭೈರವನ ಸಮೀಪ ಅವರ ಸ್ಥಿತಿಯು ತಾಂತ್ರಿಕ ಪೂಜೆಯಲ್ಲಿ ಶಿವನೊಂದಿಗೆ ಅವರ ಅಚಲ ಸಂಬಂಧವನ್ನು ಬಿಂಬಿಸುತ್ತದೆ.
ಶಿವಶಕ್ತಿಯ ಏಕತೆ. ಯೋಗಿನಿಯರನ್ನು ಶಿವನ ಶಕ್ತಿಯ ವಿಸ್ತಾರವೆಂದು ಕಾಣಲಾಗುತ್ತದೆ. ಅವರು ಶಕ್ತಿಯ ವಿವಿಧ ರೂಪಗಳನ್ನು ಧರಿಸುತ್ತಾರೆ. ಅವರು ಪುರುಷ ಮತ್ತು ಸ್ತ್ರೀ ತತ್ವಗಳ ಬ್ರಹ್ಮಾಂಡೀಯ ಏಕತೆ ಮತ್ತು ಪರಸ್ಪರ ಅವಲಂಬಿತ್ವದ ಪ್ರತೀಕ. ಅನುಷ್ಠಾನಗಳಲ್ಲಿ ಅವರ ಪಾತ್ರ. ಈ ಶ್ಲೋಕಗಳಲ್ಲಿ ಉಲ್ಲೇಖಿತ ಮಂತ್ರಗಳು ಮತ್ತು ಆಹ್ವಾನಗಳು ತಾಂತ್ರಿಕ ಅನುಷ್ಠಾನಗಳಲ್ಲಿ ಕೇಂದ್ರಸ್ಥಾನದಲ್ಲಿವೆ. ಅವು ಭಕ್ತ, ಯೋಗಿನಿಯರು ಮತ್ತು ಶಿವನ ನಡುವೆ ಪವಿತ್ರ ಸಂಬಂಧವನ್ನು ಸ್ಥಾಪಿಸುತ್ತವೆ.
ವೃತ್ತದ ಸಂಕೇತ. ಅನೇಕ ಶ್ಲೋಕಗಳು ಯೋಗಿನಿಯರ ಶಿವನ ಸುತ್ತಲಿನ ವೃತ್ತಾಕಾರ ವ್ಯವಸ್ಥೆಯನ್ನು ಉಲ್ಲೇಖಿಸುತ್ತವೆ, ಅದು ಪೂರ್ಣತೆ ಮತ್ತು ಅಸ್ತಿತ್ವದ ಚಕ್ರಾಕಾರದ ಸ್ವಭಾವದ ಸಂಕೇತವಾಗಿದೆ. ಮೋಕ್ಷದ ಮಾರ್ಗ. ಯೋಗಿನಿಯರು ಕೇವಲ ರಕ್ಷಕಿಯರಲ್ಲ, ಮೋಕ್ಷದ ಮಾರ್ಗದರ್ಶಕರೂ ಆಗಿದ್ದಾರೆ. ಅವರ ಶ್ಲೋಕಗಳು ಅಡ್ಡಿಗಳನ್ನು ದೂರ ಮಾಡುವ ಮತ್ತು ದಿವ್ಯ ಅನುಗ್ರಹ ನೀಡುವ ಅವರ ಸಾಮರ್ಥ್ಯವನ್ನು ವಿವರಿಸುತ್ತವೆ.
ಅರವತ್ನಾಲ್ಕು ಯೋಗಿನಿಯರ ತಾಂತ್ರಿಕ ಸ್ವಭಾವ. ತಾಂತ್ರಿಕ ಪರಂಪರೆಯಲ್ಲಿ ಅರವತ್ನಾಲ್ಕು ಯೋಗಿನಿಯರನ್ನು ಶಕ್ತಿಯ ರಹಸ್ಯಮಯ ರೂಪಗಳೆಂದು ಕಾಣಲಾಗುತ್ತದೆ, ಬ್ರಹ್ಮಾಂಡವನ್ನು ನಿಯಂತ್ರಿಸುವ ಚಲನೆಯುಳ್ಳ ಸ್ತ್ರೀಶಕ್ತಿಯ ಪ್ರತಿನಿಧಿಗಳು. ತಂತ್ರವು ಭೌತಿಕ ಮತ್ತು ಆಧ್ಯಾತ್ಮಿಕ ಲೋಕಗಳ ಏಕತೆಯ ಮೇಲೆ ಒತ್ತಾಯಿಸುತ್ತದೆ ಮತ್ತು ಆಧ್ಯಾತ್ಮಿಕ ಮುಕ್ತಿಗಾಗಿ ದಿವ್ಯಶಕ್ತಿಯನ್ನು ಮಾರ್ಗಗೊಳಿಸಲು ವಿಧಿ ಪ್ರಥೆಗಳು ಉಪಯೋಗಿಸುತ್ತದೆ. ಯೋಗಿನಿಯರು ಈ ರಚನೆಯಲ್ಲಿ ಕೇಂದ್ರ ಪಾತ್ರವಹಿಸುತ್ತಾರೆ. ಅವರು ಅಲೌಕಿಕ ಶಕ್ತಿಗಳನ್ನು, ಸಿದ್ಧಿಗಳನ್ನು ನೀಡುತ್ತಾರೆ ಮತ್ತು ಭೌತಿಕ ಆಸಕ್ತಿಗಳನ್ನು ಮೀರಿ ಹೋಗಲು ಸಹಾಯ ಮಾಡುತ್ತಾರೆ.
ಯೋಗಿನಿಯರ ತಾಂತ್ರಿಕ ಕಲ್ಪನೆಗಳು. ಬ್ರಹ್ಮಾಂಡೀಯ ಶಕ್ತಿಗಳಾಗಿ ಪ್ರತಿಯೊಂದು ಯೋಗಿನಿಯು ಶಕ್ತಿಯ ನಿರ್ದಿಷ್ಟ ಅಂಶವನ್ನು ಪ್ರತಿನಿಧಿಸುತ್ತಾಳೆ. ಪ್ರಕೃತಿಯ ತತ್ವಗಳು ಹಾಗೂ ವಾಯು, ಅಗ್ನಿ, ಜಲ, ಮಾನವ ಭಾವನೆಗಳು ಮತ್ತು ಬ್ರಹ್ಮಾಂಡೀಯ ತತ್ವಗಳನ್ನು ಒಳಗೊಂಡು. ಅವರು ಮಾನವ ನೀತಿಶಾಸ್ತ್ರದ ಮಿತಿಗಳಿಗೆ ಒಳಪಟ್ಟವರಲ್ಲ, ಸತ್ಸತ್ತು ದುಷ್ಟದ ದ್ವಂದ್ವಗಳನ್ನು ಮೀರಿ ನಿಂತಿರುವ ಶಕ್ತಿಗಳು.
ಕುಂಡಲಿನಿಯೊಂದಿಗೆ ಸಂಬಂಧ. ತಂತ್ರದಲ್ಲಿ ಯೋಗಿನಿಯರನ್ನು ಸಾಮಾನ್ಯವಾಗಿ ಕುಂಡಲಿನಿ ಶಕ್ತಿಯೊಂದಿಗೆ ಸಂಬಂಧಿಸಲಾಗುತ್ತದೆ, ಅದು ಮಾನವ ದೇಹದೊಳಗಿನ ಸುಪ್ತ ಆಧ್ಯಾತ್ಮಿಕ ಶಕ್ತಿ. ಉನ್ನತ ಸಾಧನೆಗಳ ಮೂಲಕ ತಾಂತ್ರಿಕ ಸಾಧಕನು ಯೋಗಿನಿಯರನ್ನು ಆಹ್ವಾನಿಸುತ್ತಾನೆ. ಅವರು ಈ ಶಕ್ತಿಯನ್ನು ಚಕ್ರಗಳ ಮೂಲಕ ಜಾಗೃತಗೊಳಿಸಿ ಶಿವನೊಂದಿಗಿನ ಏಕತ್ವವನ್ನು ಪಡೆಯುವಂತೆ ಮಾರ್ಗದರ್ಶನ ನೀಡುತ್ತಾರೆ.
ಜ್ಞಾನದ ರಕ್ಷಕಿಯರು. ಯೋಗಿನಿಯರು ಗೂಢಜ್ಞಾನವನ್ನು ರಕ್ಷಿಸುತ್ತಾರೆ ಮತ್ತು ಅದನ್ನು ಕೇವಲ ಅರ್ಹರಾದವರಿಗೆ ಮಾತ್ರ ಬಹಿರಂಗಪಡಿಸುತ್ತಾರೆ. ಯೋಗಿನಿಯರ ತಾಂತ್ರಿಕ ವಿಧಿಗಳಲ್ಲಿ ಅವರ ಆಹ್ವಾನ ಮತ್ತು ಮಾರ್ಗದರ್ಶನಕ್ಕಾಗಿ ಮಂತ್ರ, ಯಂತ್ರ ಮತ್ತು ಧ್ಯಾನಗಳನ್ನು ಒಳಗೊಂಡಿರುತ್ತದೆ. ಉಗ್ರ ಮತ್ತು ಕರುಣಾಮಯ ರೂಪಗಳು. ತಂತ್ರದಲ್ಲಿ ಯೋಗಿನಿಯರನ್ನು ದ್ವಂದ್ವಗುಣಗಳೊಂದಿಗೆ ಚಿತ್ರಿಸಲಾಗುತ್ತದೆ. ಅವರು ಉಗ್ರ ಮತ್ತು ಭಯಾನಕರೂ ಆಗಿರಬಹುದು, ಆದರೆ ಪೋಷಕಿಯರು ಮತ್ತು ರಕ್ಷಕಿಯರೂ ಆಗಿರುತ್ತಾರೆ. ಈ ದ್ವಂದ್ವವು ಶಕ್ತಿಯ ಪರಿವರ್ತನಾತ್ಮಕ ಸ್ವಭಾವದ ಸಂಕೇತ. ಅದು ವಿನಾಶ ಮತ್ತು ಸೃಷ್ಟಿ ಎರಡಕ್ಕೂ ಸಮರ್ಥವಾಗಿದೆ.